ಮಾನ್ಯ ವೀಕ್ಷಕರೇ ನಮಸ್ಕಾರ. ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತು ರಾಷ್ಟ್ರೀಯ ಪೋಷಣಾ ಮಾಸಾಚರಣೆ ಕಾರ್ಯಾರಂಭ ಮಾಡಿದ್ದಾರೆ. ಯಾಕಂದರೆ ಘಟಪ್ರಭಾದಲ್ಲಿ ಸುಧೀರ್ ಜೋಡಟ್ಟಿ ಅಂದರೆ ಯಾರಿಗೆ ಪರಿಚಯ ಇಲ್ಲ ಹೇಳಿ ನೋಡೋಣ. ಮನೆ ಮನೆಗೆ ಪರಿಚಯ ಇದ್ದಂಥ ವ್ಯಕ್ತಿ ಈಗಾಗಲೇ ZP ಕ್ಷೇತ್ರದಲ್ಲಿ ಒಂದು ಸಾರಿ ಸದಸ್ಯನಾಗಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಾಗಿ ಬಾಲಚಂದ್ರ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಅವರ ಮಾರ್ಗದರ್ಶನದಂತೆ ಅವರ ಶಿಷ್ಯನಾಗಿ ಅನೇಕ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಗಮನ ಸೆಳೆದು ಅನೇಕ ಮಲ್ಲಾಪುರ ಪಂಚಾಯಿತಿ, ದುಬ್ದಾಳ್ ಪಂಚಾಯಿತಿಗೆ ಅನೇಕ ಕೊಡುಗೆಗಳನ್ನ ನೀಡಿದಂಥ ಸುಧೀರ್ ಜೋಡಟ್ಟಿಯ ಧರ್ಮ ಪತ್ನಿಯಾದಂಥ ಮೀನಾಕ್ಷಿ ಜೋಡಟ್ಟಿ ಇವತ್ತು ಅವರು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದಾರೆ. ಅವರು ಮಹಾಪೋಷಣ ಈ ಕಾರ್ಯಕ್ರಮ ಮಕ್ಕಳಿಗೆ ಅಪೌಷ್ಟಿಕತೆ ಆಹಾರ ಮತ್ತು ಯಾವಾಗಲೂ ನೋಡಿ ಮನೆಯ ಮುಂದೆ ಒಂದು ಕೈದೋಟ ಮಾಡಿಕೊಂಡು ಅಲ್ಲಿ ಸಾವಯವ ಗೊಬ್ಬರದಿಂದ ಅನೇಕ ನಾವು ತರಕಾರಿಗಳನ್ನು ಬೆಳೆದು ಆ ತರಕಾರಿಗಳನ್ನು ಮಕ್ಕಳಿಗೆ ಕೊಟ್ಟಿದ್ದಾರೆ. ಸೂಪ್ ಮಾಡಿ ಅನೇಕ ರೀತಿಯ ರೋಗಾಣುಗಳನ್ನು ಹೋಗಲಾಡಿಸಲಿಕ್ಕೆ ಒಂದು ಪೌಷ್ಟಿಕಾಂಶ ಶಕ್ತಿ ಬರುತ್ತೆ, ಇಮ್ಯುನಿಟಿ ಹೆಚ್ಚಾಗುತ್ತೆ ಅಂತ ಮೀನಾಕ್ಷಿ ಜೋಡಟ್ಟಿ ಒಂದು ಮಾರ್ಗದರ್ಶನದಿಂದ ಈ ಜಿಲ್ಲಾ ಪಂಚಾಯತ್ ಸದಸ್ಯರು ಇಬ್ಬರು ಪತಿ ಪತ್ನಿಯರು ಕೂಡಿ ಸಾರ್ವಜನಿಕ ಅಭಿಯಾನ ಪ್ರಾರಂಭ ಮಾಡಿದ್ದು, ಯಾವ ರೀತಿ ವಾಹನ ಅದನ್ನು ಉದ್ಘಾಟನೆ ಮಾಡಿ ಸಾರ್ವಜನಿಕರಿಗೆ ಅನೇಕ ರೀತಿಯ ವ್ಯವಸ್ಥೆಗಳನ್ನ ಮಾಡಿ ಅವರಿಗೆ ಮನವರಿಕೆ ಮಾಡುವಂಥ ಇದು ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಹಯೋಗದೊಂದಿಗೆ ನಡೆದಂಥ ಕಾರ್ಯಕ್ರಮ. ಅದರ ಸಂಪೂರ್ಣ ದೃಶ್ಯ ನಮ್ಮ ನಂಬರ್ 1 ಚಾನಲ್ದಲ್ಲಿ ನೋಡಬಹುದು ವೀಕ್ಷಕರೇ. ಇದರಲ್ಲಿ ಅಂಗನವಾಡಿ ಮೇಲ್ವಿಚಾರಕಿ ಆದ ಎನ್ ನದಾಪ್, ಆರೋಗ್ಯ ಸಹಾಯಕಿ ಕಲಗುಡಿ ಕಳ್ಳಿಮನಿ, ಅನೇಕ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಸರ್ವರು ಕೂಡ್ಕೊಂಡು ಈ ಯಶಸ್ವಿ ಕಾರ್ಯಕ್ರಮ ನೆರವೇರಿಸಿದ್ದಾರೆ. ಇದು ಗ್ರಾಮೀಣ ಮಟ್ಟದಲ್ಲಿ ಈ ಮಕ್ಕಳಿಗೆ ಪೌಷ್ಟಿಕಾಂಶ ತೊಂದರೆಯಿಂದ ಬಳಲುತ್ತಿದ್ದು ಇವರು ಅದನ್ನು ಮನೆ ಮನೆಗೆ ಹೋಗಿ ಒಂದು ಮಾರ್ಗದರ್ಶನ ನೀಡ್ತಾರಂದ್ರೆ ಇದು ಒಂದು WHO ಕಾರ್ಯಕ್ರಮ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಸಹಿತ ಇವರ ಕಾರ್ಯ ಮೆಚ್ಚುಗೆ ವ್ಯಕ್ತಪಡಿಸುವಂಥದ್ದು. ಅದನ್ನು ಡೀಟೇಲ್ ಆಗಿ ನಮ್ಮ ನಂಬರ್ 1 ಚಾನಲ್ದಲ್ಲಿ ನೋಡಿ ವೀಕ್ಷಕರೇ. ನಮಸ್ಕಾರ. ಕರ್ನಾಟಕ ಸಮತಾ ಸೈನಿಕ ದಳ ತಾಲೂಕಾ ಅಧ್ಯಕ್ಷರಾದಂಥ ಅರ್ಜುನ್ ಗಂಡಗೋಳ್ ಇವತ್ತು ಖಾಸಗಿ ನರ್ಸಿಂಗ್ ಹೋಮ್ಗಳು ಮಾಡುತ್ತಿರುವ ಯಾವ್ಯಾವ ಕಾರ್ಯಗಳು, ಎಂತಿಂಥ ದುರವಸ್ಥೆಯ ಒಂದು ವ್ಯವಸ್ಥೆ, ಇದನ್ನು ತೊಡೆದು ಹಾಕಲಿಕ್ಕೆ ಹಾಗೂ ಯಾವುದೇ ಒಂದು ಡೆಲಿವರಿ ಪೇಷಂಟ್ ಬಂದರೆ ಒಂದು ಜನ್ಮ ಕೊಡುವ ತಾಯಿಯ ಬಗ್ಗೆ ಅಸಡ್ಡೆಯ ಧೋರಣೆ ಅನುಸರಿಸುತ್ತಿರುವ ಅವರ ಬಗ್ಗೆ ಯೋಗ್ಯ ಕಾನೂನು ಕ್ರಮಗಳನ್ನ ತೆಗೆದುಕೊಳ್ಳಬೇಕು. ಇವೆಲ್ಲ ಪಿಡುಗನ್ನು ದೂರ ಮಾಡಲಿಕ್ಕೆ ಈ ಸಮತಾ ಸೈನಿಕ ದಳ ಹೋರಾಟ ಮಾಡಲಾಗುವುದು. ಕೊರೋನಾ ಇದ್ದ ಕಾರಣ ಯಾವುದೇ ಪೇಷಂಟ್ಗಳನ್ನ ತೆಗೆದುಕೊಳ್ತಾ ಇಲ್ಲ, ರೋಗಿಗಳ ಬಗ್ಗೆ ಅಸಡ್ಡೆ ಧೋರಣೆಯನ್ನು ತೆಗೆದುಕೊಳ್ತಾ ಇದ್ದಾರೆ. ಇದರ ನಿವಾರಣೆಗಾಗಿ ಇವತ್ತು ರಾಜ್ಯಾದ್ಯಂತ ಹೋರಾಟ ಪ್ರಾರಂಭ ಮಾಡಲಾಗುವುದು ಅಂತ ಈ ಎಚ್ಚರಿಕೆಯನ್ನು ಸಹಿತ ಕೊಟ್ಟಂತ ಅರ್ಜುನ್ ಗಂಡಗೋಳ ಸಮತಾ ಸೈನಿಕ ದಳ ಅಧ್ಯಕ್ಷ ಏನು ಮಾತಾಡಿದ್ದಾರೆ ನೀವೇ ನೋಡ್ಬೋದು. ಅವರ ಜೊತೆ ಕಲಾವತಿ ಮಾಡಿಕ್, ಗೀತಾ ದೊಡಮನಿ, ಇನ್ನು ಅನೇಕ ಮಹಿಳೆಯರು ಆ ಸಮೂಹ ಅವರ ಜೊತೆ ಇತ್ತು. ಅದನ್ನು ಹೋಗಿ ಅಲ್ಲಿ ಘಟಪ್ರಭಾ ಒಬ್ಬರು ಹಿರೇಮಠ ಅಂತ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಪ್ರಮೋಷನ್ ಆದ ಕಾರಣ ಅವರನ್ನು ಸತ್ಕಾರ ಸಮಾರಂಭ ಮಾಡಿ ಅವರಿಗೆ ಒಂದು ಗೌರವ ಸಲ್ಲಿಸಿ ಆಮೇಲೆ ಬಂದು ಈ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಹೇಳಿಕೆಯನ್ನು ನೀಡಿದ್ದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ, ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ನಮಸ್ಕಾರ.
ಧನ್ಯವಾದಗಳು, ಎಲ್ಲರೂ ಧನ್ಯವಾದಗಳು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. Thank you.
ಇದಕ್ಕೆ ಇದನ್ನ ನೀವು
ಘಟಪ್ರಭಾ ಪೊಲೀಸ್ ಠಾಣೆಯಲ್ಲಿ ASI ಆಗಿ ಸುಮಾರು 3-4 ವರ್ಷಗಳಿಂದ ASI ಆಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಹಿರೇಮಠ ಮೇಡಮ್ ಅವರು PSI ಆಗಿ ಆಯ್ಕೆಯಾಗಿರುವುದರಿಂದ ಅವರಿಗೆ ನಮ್ಮ ಸಮತಾ ಸೈನಿಕ ದಳದ ಮಹಿಳಾ ಪದಾಧಿಕಾರಿಗಳಿಂದ ಸನ್ಮಾನಿಸಲಾಯಿತು. ಅದೇ ರೀತಿ ಮೇಡಮ್ ಅವರು ಇಲ್ಲಿ ಠಾಣೆಯಲ್ಲಿ ನೌಕರಿ ಮಾಡಬೇಕಾದ್ರೆ ಸಾರ್ವಜನಿಕರ ಜೊತೆ ಒಳ್ಳೆಯ ರೀತಿಯಿಂದ ಬಾಂಧವ್ಯದಿಂದ ಹೊಂದಿಕೊಂಡಿದ್ದರು. ಈ ಕಾರ್ಯವನ್ನು ಇದೇ ಸ್ಟೇಷನಲ್ಲಿ ಮುಂದುವರಿಸಲಿ ಅಂತ ನಮ್ಮೆಲ್ಲರ ಅಪೇಕ್ಷೆ. ಹಾಗೂ ಲಾಕ್ಡೌನ್ ಸಂದರ್ಭದಲ್ಲಿ ಮಾನ್ಯ PSI ಸಾಹೇಬರು ಬಾಲ್ದಂಡಿ, ಹಾಲಪ್ಪ ಬಾಲ್ದಂಡಿ ಅವರು ಕೂಡ ಸಾರ್ವಜನಿಕರ ಜೊತೆ ಒಳ್ಳೆಯ ಅನ್ಯೋನ್ಯವಾಗಿ ರೀತಿಯಿಂದ ಸಹಕರಿಸಿ ಸಾರ್ವಜನಿಕರಿಗೆ ಒಳ್ಳೆಯ ಒಂದು ಸಹಕಾರ ನೀಡಿ ಭಾಳ ಹಗಲಿರುಳು ಸೇವೆ ಸಲ್ಲಿಸಿದ್ದರಿಂದ ಅವರಿಗೂ ಕೂಡ ನಮ್ಮ ಸಂಘಟನೆ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾರೆ.
Thank you. ನಮ್ಮ ಹೊಸದಾಗಿ ನಮ್ಮ ಠಾಣೆಯಲ್ಲಿ ASI ಅಂತ ಕರ್ತವ್ಯ ನಿರ್ವಹಿಸಿದಂಥ ಶ್ರೀಮತಿ ಹಿರೇಮಠ ಮೇಡಮ್ ಅವರು PSI ಆಗಿ ಪದೋನ್ನತಿ ಹೊಂದಿ ಮತ್ತು ನಮ್ಮ ಠಾಣೆಯಲ್ಲಿ ಕೂಡ ಹೆಚ್ಚುವರಿ PSI ಅಂತ ಮಾನ್ಯ SP sir ಅವರು ಪೋಸ್ಟಿಂಗ್ ಮಾಡಿದ್ದಾರೆ. ಅವರು ಸುಮಾರು ಒಳ್ಳೆಯ ಕೆಲಸ ಮಾಡಿದ್ದಾರೆ ಮತ್ತು ಇನ್ನೂ ಕೂಡ ಹೆಚ್ಚಿನ ಕೆಲಸ ಮಾಡೋದು ಶಕ್ತಿ ಕೊಡಲಿ. ಅವ್ರನ್ನ ಗುರುತಿಸಿ ಇವತ್ತಿನ ದಿನ ನಮ್ಮ ಘಟಪ್ರಭಾದ ವಿಭಾಗದ ಸಮತಾ ಸೈನಿಕ ದಳದ ಎಲ್ಲ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಬಂದಿದ್ದೀರಿ. ನೀವೆಲ್ಲ ನಮ್ಮ ಕಾರ್ಯವನ್ನು ವೈಖರಿ ಗುರುತಿಸಿ, ನೀವೆಲ್ಲ ನಮ್ಮ ಗುರುತಿಸಿ ಒಂದು ಹುರಿದುಂಬಿಸುವಂಥ ಕೆಲಸ ಮಾಡಿದಿರಿ. ಸನ್ಮಾನಿಸಿ ನಮ್ಮ ಸನ್ಮಾನ ಮಾಡಿದ್ದಕ್ಕೆ ನಮ್ಮ ಪೊಲೀಸ್ ಇಲಾಖೆ ಪರವಾಗಿ ನಿಮಗೆಲ್ಲ ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸಿ, ನಿಮ್ಮ ಸೈನಿಕ ದಳ, ಸಮತಾ ಸೈನಿಕ ದಳ ಉತ್ತರ ಉತ್ತರವಾಗಿ ಬೆಳೀಲಿ. ಆ ದೇವರು ಒಳ್ಳೆ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ. ಯಾವತ್ತೂ ಕೂಡ ಸಾರ್ವಜನಿಕರು ಮತ್ತು ಸಂಘಟನೆಗಳ ಸಹಕಾರ ನಮ್ಮ ಪೊಲೀಸ್ ಇಲಾಖೆ ಅಗತ್ಯ ಮತ್ತು ನಾವು ಕೂಡ ಸಾರ್ವಜನಿಕ ಸೌಜನ್ಯದಿಂದ ಸಹಕಾರದಿಂದ ಕೆಲಸ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಮುಂದೆ ಕೂಡ ನಿಮ್ಮ ಸಹಕಾರದಿಂದ ನಾವು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಈ ಸಂದರ್ಭದಲ್ಲಿ.
ಇವತ್ತಿನ ದಿವಸ ಘಟಪ್ರಭಾ ನಗರದಲ್ಲಿ ಖಾಸಗಿ ಆಸ್ಪತ್ರೆಯವರಿಂದ ಸಾರ್ವಜನಿಕರ ಲೂಟಿ, ಅದೊಂದು ವಿಷಯ. ಮತ್ತು ನಿನ್ನೆಯ ದಿವಸ ಸುಮಾರು 7 ತಿಂಗಳಿಂದ ಅಲ್ಲಿ ಚೆಕಪ್ ತೋರ್ಸೋಕ್ ಬಂದೈತ್ರಿ ಪೇಷಂಟ್ ಬಂದ. ಪೇಷಂಟ್ ಬಂದೈತಿ. ನಿನ್ನೆ ಸ್ವಲ್ಪ ತ್ರಾಸ ಆಗತ್ತೆ, ಡೆಲಿವರಿ ಚೆಕಪ್ ಹೋದ ಕೂಡಲೇ ನಮ್ಮಲ್ಲಿ ಡಾಕ್ಟರ್ಸ್ ಇಲ್ಲ, ನೀವು ಎಲ್ಲೇ ಹೋಗ್ರಿ ಅಂತ ಹಿಂಗ ಪೇಷಂಟ್ ಸುಮಾರು 3ರಿಂದ 4 ತಾಸು ಅಲ್ಲೇ ಕುಣಿಸಿದ್ರು. ಕುಣಿಸ್ ಟೈಮ್ದಾಗ ನಮ್ಗೆ ಫೋನ್ ಮುಖಾಂತರ ನಮ್ಗೆ ಕರೆ ಮಾಡಿದಾಗ ನಾವು ಹೋಗಿ ವಿಚಾರ ಮಾಡಿದಾಗ ನಮ್ಮಲ್ಲಿ ಪೇಷಂಟ್ ಯಾವೂ ಇಲ್ಲ, ನಾವು ತಗೊಳ್ಳೋದಿಲ್ಲ, ಮತ್ತು ಆಸ್ಪತ್ರೆ ಬಂದೈತಿ, ಡಾಕ್ಟರ್ ಯಾವುದೋ ಕಾರಣದಿಂದ ರಜದ ಮೇಲೆ ಅದಾವ. ನಾವೇನು ಕೇಳಿದ್ವಿ, ರಜದ ಮೇಲೆ ಇರಲಿ ಮೇಡಮ್, ಡೆಲಿವರಿ ಪೇಷಂಟ ಒಂದ್ ಸ್ವಲ್ಪ ಎಲ್ಲೇ ಬೇರೆ ಕಡೆ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಅವ್ರ ಜೋಡಿ ವಾದ ವಿವಾದ ಮಾಡಿದಾಗ ನಮಗ ದಬ್ಬಾಳಿಕೆ ಆದ ಇದು ಮಾಡಿ ಕಳಿಸಿದಾರೆ. ನಾವು ಹೋಗಿ ಬೇರೆ ಒಂದು ಖಾಸಗಿ ಆಸ್ಪತ್ರೆ ಒಳಗ ಪೇಷಂಟ್ ಅಡ್ಮಿಟ್ ಮಾಡಿದ್ವು, ಅವ್ರ ಮೇಲೆ ಆರೋಪ ಐತ್ರಿ. ಇದೇ ರೀತಿ ಸುಮಾರು ದಿನಗಳಿಂದ ಆಸ್ಪತ್ರೆಯವ್ರದ ಬಹಳ ಸಾರ್ವಜನಿಕರ ಸುಲಿಗೆ, ಸಾರ್ವಜನಿಕರ ಮೇಲೆ ದಬ್ಬಾಳಿಕೆ ಹಿಂಗೆಲ್ಲ ಐತ್ರಿ. ಹೀಗಾಗಿ ಮೊನ್ನೆ ಒಂದು ಪೇಷಂಟ್ ತಂದು ಆ ಪೇಷಂಟ್ ಏನಾರ ಅಚಾನಕ್ ಹೆಚ್ಚ ಕಡಿಮೆ ಆದ್ರೆ ಅದಕ್ಕೆ ನೀವು ಆರೋಪ ಅವ್ರ ಮೇಲೆ ನಾವು ಒಂದು ಇದು ಮಾಡಿದೆವು. ಮತ್ತು ಅದೇ ರೀತಿ ಘಟಪ್ರಭಾ ನಗರದೊಳಗೆ ಏನದಾವಲ್ಲ ಖಾಸಗಿ ಆಸ್ಪತ್ರೆಗಳ ಬಡವ್ರನ್ನ ಸುಲಿಗೆ ಮಾಡತ್ತಿದ್ದಾರೆ. ಹೇಗಂದ್ರೆ ಈ ಲಾಕ್ಡೌನ್ ಸಂದರ್ಭ ಸುದೇ ಒಂದು ಸಣ್ಣ ಮಗುನ ಆಸ್ಪತ್ರೆಗೆ ಹೋದ್ರೂ ಸುಮಾರು 500ರಿಂದ 1000 2000 ಬಿಲ್ ಮಾಡ್ತಾರೆ. ಹಿಂಗಾಗಿ ಸಂಬಂಧಪಟ್ಟ DHO ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಖಾಸಗಿ ಆಸ್ಪತ್ರೆಗಳ ಮೇಲೆ ನಿಗಾವಹಿಸಿ ಅವ್ರ ಮೇಲೆ ಹೆಚ್ಚಿನ ಶಿಸ್ತು ಕ್ರಮ ತಗೋಬೇಕು. ಮತ್ತೆ ಯಾವುದೋ ಪ್ರತಿಯೊಂದು ಸ್ಟೇಟ್ಮೆಂಟ್ ಏನಾಯ್ತು ಅನ್ನೋದು ಬಿಲ್ ಬೋರ್ಡನ್ನ ಹೊರಗಡೆ ಬೋರ್ಡ್ ಹಚ್ಚಬೇಕಂತೇಳಿ ಸರ್ಕಾರಿ ಆದೇಶ ಇದ್ರು ಯಾವುದೋ ರೀತಿಯಾದ ಬೋರ್ಡ್ ಹಚ್ಚಿಲ್ಲ. ಅದೇ ರೀತಿ ಇಲ್ಲಿ ವಿವಿಧ ಸಂಸ್ಥೆಗಳ ಖಾಸಗಿ ಶಿಕ್ಷಣ ಸಂಸ್ಥೆಗಳಾಗಲಿ ಅವ್ಯವಹಾರ ನಡೆಸಿದವು. ಮತ್ತೊಂದು ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ಆಗಲಿ, ಮತ್ತೊಂದು ಸರ್ಕಾರದ ಆದೇಶನ ಮೀರಿ ಕೆಲವೊಂದು ಕಸಾಯಿಖಾನೆಗಳೊಳಗ ಅಕ್ರಮವಾಗಿ ಕಸಾಯಿಖಾನೆ ಒಳಗ ದನದ ಮಾಂಸನ ರಫ್ತ ನಡೆದೈತಿ. ಹೀಗಾಗಿ ಸಂಬಂಧಪಟ್ಟ ಮೇಲಾಧಿಕಾರಿಗಳ ಇದ್ರ ಬಗ್ಗೆ ಹೆಚ್ಚಿನ ಕ್ರಮ ತಗೊಂಡ ಸಾರ್ವಜನಿಕರಿಗೆ ಹಾಗೂ ಸರ್ಕಾರಕ್ಕೆ ನಷ್ಟವಾಗಲ್ದಂಗ ಯೋಗ್ಯ ಕ್ರಮ ತಗೊಂಡ ಸರ್ಕಾರಕ್ಕಾಗಲಿ ಸಾರ್ವಜನಿಕ ಅನುಕೂಲ ಮಾಡಿ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಮೊದಲನೇದಿಂದ ಹೆಣ್ಮಕ್ಳು ಗರ್ಭಿಣಿಯಾಗಿ ಅವ್ರು ಚಿಕಿತ್ಸೆ ಮಾಡ್ಕೋತಿದಾರ, ಅದೇ ದವಾಖಾನಿ ಒಳಗ ಹೋಗಿ ಚಿಕಿತ್ಸೆ ಮಾಡ್ಕೊಂಡು ಲಾಸ್ಟ್ ಅವ್ರಿಗೆ ತೊಂದ್ರೆ ಬಂದಾಗ ಆ ಡಾಕ್ಟರ್ ನೋಡ್ಲಿಲ್ಲ ಅಂದ್ರೆ ಬೇರೆ ಡಾಕ್ಟರ್ಗಳು ಯಾವ ತರ ಹಿಡಿತಾರು, ಅವ್ರು ಯಾವ ತರ ಅವರಿಗೆ ಪೇಷಂಟ್ಗಳಿಗೆ ಇದನ್ ಮಾಡ್ತಾರ ಅನ್ನೋದನ್ನ ನೀವೆಲ್ಲಾ ಖಾಸಗಿ ದವಾಖಾನಿ ಆಗ್ಲಿ ಸರ್ಕಾರಿ ದವಾಖಾನಿಗಳಾಗ್ಲಿ ಪೇಷಂಟ್ಗಳ ಬಗ್ಗೆ ಗಮನ ಕೊಡ್ಬೇಕು. ಕೊರೋನಾ ಕೊರೋನಾ ಅಂತ ಹೇಳಿ ಇದು ಇಡೀ ಪ್ರಪಂಚನ ನುಂಗಿ ನೀರ್ ಕುಡಿತಿರುವಾಗ ಡಾಕ್ಟರ್ಗಳ ನೋಡ್ಲಿಲ್ಲ ಅಂದ್ರ ಪೇಷಂಟ್ಗಳ ಬಡವ್ರು ಏನ್ ಮಾಡುದ್ರಿ, ಬಡವ್ರು ಯಾವ ತರ ಬದುಕುದ್ರಿ? ಕೊರೋನಾ ಅಂತ ಹೇಳಿ ಬಡವ್ರಿಗೆ ಕೊರೋನಾ ಆಗಿರ್ತದ? ಈಗ ಈ ಹವಾದಿಂದ ಅಗ್ದಿ ಮಾಮೂಲಿ ಆದ್ರ ಈ ಹವಾದಾಗ ಎಲ್ಲ ಕೆಮ್ಮು ನೆಗಡಿ ಸಹಜಿಕಾಗಿ ಬರುವಂತದ್ದು ಇದು ಹವಾಮಾನ ಇದು. ಮತ್ ಇದಕ್ಕ ಕರೋನಾ ಬರ್ತೈತಿ ಅಂತ ಹೇಳಂದ್ ಪೇಷಂಟ್ಗಳಿಗೆ ನೋಡೋದ್ ಬಿಟ್ರ ಬಡವ್ರು ಯಾವ ತರ ಇದನ್ ಮಾಡ್ಬೇಕು? ಅದನ್ನ ಸರಿಯಾಗಿ ಚಿಕಿತ್ಸೆ ಪಡಿಬೇಕು ಬೇಡೋ, ಯಾವ ತರ ಮಾಡ್ಬೇಕ್ರಿ ಇದನ್ನು? ಡಾಕ್ಟರ್ಗಳಾಗಿ ಅವರ ಈ ತರ ಹೆಣ್ಮಕ್ಳಿಗಾಗ್ಲಿ ಬಡವರಿಗೆ ಪೇಷಂಟ್ ರೋಗಿಗಳಿಗಿನ ಇವರೇ ಡಾಕ್ಟರ್ ಆಗಿ ಹಿಂಗ್ ಮಾಡ್ತಿದ್ರ ಬಡವ್ರು ಯಾವ ತರ ತೀರ್ಮಾನ ತಗೋಬೇಕು ಅನ್ನೋದನ್ನು ಈಗ ಸರ್ಕಾರ ಎಲ್ಲದರದಿಂದ ಗಮನ ಕೊಡ್ಬೇಕು. ಸರ್ಕಾರ ಯಾವ ತರ ಕೆಲಸ ಮಾಡ್ತಿದೆ, ಸರ್ಕಾರದ ಎಲ್ಲ ಗೋಲ್ಮಾಲ್ ನಡೀತಾ ಇದೆ, ಅದನ್ನು ಬಾಳ ಅಂದ್ರ ಬಾಳ ಕಡ್ಡಾಯವಾಗಿ ಇದನ್ನ ನಡ್ಕೊಂಡು ದಯವಿಟ್ಟು ನಮ್ಮ ಬಡ ಜನತರಿಗಾಗಿ ನಾವು ಹೋರಾಟ ಮಾಡ್ತೀವಿ ಖಂಡಿತವಾಗಿ, ಇದು ಕಡ್ಡಾಯ. ನೀವೆಲ್ಲ ಸರಿಯಾಗಿ ಗಮನ ಕೊಡ್ಬೇಕಂತ ನಾವು ಬೇಡ್ಕೊತೀವಿ. ಜೈ ಹಿಂದ್.